ಸ್ನೇಹಿತರೆ, ಜಗನ್ನಾಥ, ವಿಶ್ವನಾಥ, ಪುರುಷೋತ್ತಮ, ಅನಂತ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಮನ್ನಾರಾಯಣನ ಅವತಾರವಾದ ಶ್ರೀಕೃಷ್ಣ ಮಹಾಭಾರತದಲ್ಲಿ ಪಾಂಡವರ ಪರವಾಗಿ ನಿಂತು, ಧರ್ಮದ ಪರವಾಗಿ ನಿಂತು ಕಪಟ ನಾಟಕದ ಸೂತ್ರಧಾರಿ ಅಂತ ನಮಗೆಲ್ಲರಿಗೂ ತಿಳಿದೇ ಇದೆ. ಅಂತಹ ಕೃಷ್ಣ ತನ್ನ ಚಾಣಾಕ್ಷಕತೆಯಿಂದ ಅನೇಕ ಪ್ರಸಂಗಗಳಲ್ಲಿ ಮೆರೆದಿದ್ದಾನೆ. ಅಂತಹ ಕೆಲವು ಪ್ರಸಂಗಗಳನ್ನು ನಿಮ್ಮ ಮುಂದೆ ಇಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವೇನು ನಮ್ಮ vedasamskruti ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೋಕ ಕಲ್ಯಾಣಕ್ಕಾಗಿ ನಾನು ಅವತರಿಸುತ್ತೇನೆ, ಹಾಗೆ ಎಲ್ಲೆಲ್ಲಿ ಅನ್ಯಾಯ ಹೆಚ್ಚಾಗುತ್ತೋ ಅಲ್ಲಲ್ಲಿ ಮತ್ತೆ ಅವತರಿಸುತ್ತೇನೆ ಅಂತ ಅರ್ಜುನನಿಗೆ ಗೀತೋಪದೇಶ ಮಾಡುವಾಗ ಹೇಳ್ತಾನೆ ಶ್ರೀಕೃಷ್ಣ. ಪಾಂಡವರ ಹಿತಚಿಂತಕನಾಗಿ, ಅರ್ಜುನನ ಸಾರಥಿಯಾಗಿ, ಪ್ರಿಯ ಮಿತ್ರನಾಗಿ, ದ್ರೌಪದಿಯ ಸಹೋದರನಾಗಿ ಪ್ರತಿ ಕ್ಷಣವೂ ಸತ್ಯಮಾರ್ಗವನ್ನ ಬೋಧನೆ ಮಾಡಿ ಧರ್ಮವನ್ನ ಎತ್ತಿ ಹಿಡಿತಾನೆ ಶ್ರೀಕೃಷ್ಣ. ದುಷ್ಟರನ್ನ ಸಂಹರಿಸೋದಕ್ಕೆ ಕೃಷ್ಣ ಚಾಣಾಕ್ಷಕತೆಯನ್ನ ಮೆರೆದ ಅನೇಕ ಪ್ರಸಂಗಗಳಿವೆ. ಅದರಂತೆಯೇ ಅದರ ಹಿಂದೆ ಬಲವಾದ ಕಾರಣಗಳೂ ಇವೆ. ಅಂತಹ ಚಾಣಾಕ್ಷಕತೆಯ ಪ್ರಸಂಗಗಳಲ್ಲಿ ಮೊದಲನೇದಾಗಿ ಯುಕ್ತಿಯಿಂದ ದ್ರೋಣಾಚಾರ್ಯರ ವಧೆ. ದ್ರೋಣಾಚಾರ್ಯರು ಮಹಾನ್ ತಪಸ್ವಿ, ಅರ್ಜುನನಿಗೆ ವಿದ್ಯೆ ಕಲಿಸಿದ ಗುರುಗಳು. ಅವರನ್ನ ಕೊಲ್ಲೋದು ಸುಲಭದ ಮಾತಾಗಿರಲಿಲ್ಲ. ಆವತ್ತು ಯುದ್ಧ ನಡೆದಾಗ ಕೌರವರ ಪರವಾಗಿ ಇದ್ದ ಅಶ್ವತ್ಥಾಮ ಅನ್ನೋ ಆನೆಯನ್ನ ಭೀಮ ಸಂಹರಿಸ್ತಾನೆ. ಇದನ್ನೇ ಅಸ್ತ್ರವಾಗಿ ಉಪಯೋಗಿಸಿಕೊಂಡ ಕೃಷ್ಣ ಯುಧಿಷ್ಠಿರನಿಗೆ ಅಶ್ವತ್ಥಾಮನ ಕತೆ ಮುಗಿಯಿತು ಅಂತ ಕೂಗಿ ಹೇಳೋಕೆ ತಿಳಿಸ್ತಾನೆ. ಯುಧಿಷ್ಠಿರ ಮಾತನ್ನ ಕೇಳಿದ ಗುರು ದ್ರೋಣರು ತಮ್ಮ ಮಗನೇ ಸತ್ತು ಹೋದ ಎಂದು ಭಾವಿಸಿ ದುಃಖಭರಿತರಾಗಿ ಬಿಲ್ಲು ಬಾಣಗಳನ್ನ ಕೆಳಗಿಡ್ತಾರೆ. ಅಷ್ಟೇ, ಪಾಂಡವರಿಂದ ಬಂದ ಬಾಣಗಳು ನೇರ ಗುರು ದ್ರೋಣರ ಎದೆಗೆ ಹೊಗ್ಗಿದ್ವು. ದ್ರೋಣರ ಕತೆ ಅಲ್ಲಿಗೆ ಅಂತ್ಯವಾಯಿತು. ಎರಡನೇದಾಗಿ ಕರ್ಣನ ಅಂತ್ಯ. ಕರ್ಣ ದಾನದ ಇನ್ನೊಂದು ಮುಖವೇ ಕರ್ಣ, ಸ್ನೇಹದ ಇನ್ನೊಂದು ಮುಖವೇ ಕರ್ಣ. ಆದರೆ ಅಧರ್ಮದ ಪರವಾಗಿ ನಿಂತಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನನ್ನ ಕೊಲ್ಲಲಾಯಿತು. ಆವತ್ತು ಕರ್ಣನ ರಥದಲ್ಲಿ ಎಲ್ಲಿಯವರೆಗೆ ಅಸ್ತ್ರಗಳು ಇರುತ್ತವೆಯೋ ಅಲ್ಲಿಯವರೆಗೆ ಅವನನ್ನ ಕೊಲ್ಲಲು ಯಾರಿಂದಲೂ ಸಾಧ್ಯವಾಗಿರಲಿಲ್ಲ. ಇದನ್ನ ಕೃಷ್ಣ ಮೊದಲೇ ಅರ್ತಿದ್ದ. ಯುದ್ಧವಾಡುವ ಸಂದರ್ಭದಲ್ಲಿ ಕರ್ಣನ ರಥ ಕೆಸರಲ್ಲಿ ಸಿಕ್ಕಾಕೊಳ್ಳುತ್ತೆ. ಚಕ್ರವನ್ನ ಕೆಸರಿನಿಂದ ಬಿಡಿಸೋದಕ್ಕೆ ಕರ್ಣ ರಥದಿಂದ ಕೆಳಗಿಳಿತಾನೆ. ಇದನ್ನ ಗಮನಿಸಿದ ಕೃಷ್ಣ ಕೂಡಲೇ ನಿರಾಯುಧನಾಗಿದ್ದ ಕರ್ಣನ ಮೇಲೆ ಅಸ್ತ್ರ ಉಪಯೋಗಿಸುವಂತೆ ಅರ್ಜುನನಿಗೆ ಸೂಚನೆಯನ್ನ ನೀಡ್ತಾನೆ. ಹೇಳಿದ ಮಾತನ್ನು ಪಾಲಿಸಿದ ಅರ್ಜುನ ಕೂಡಲೇ ಬಾಣವನ್ನ ಬಿಡ್ತಾನೆ. ಬಿಟ್ಟ ಬಾಣ ನೇರವಾಗಿ ಕರ್ಣನ ಕುತ್ತಿಗೆಯಿಂದ ರುಂಡವನ್ನೇ ಬೇರ್ಪಡಿಸಿತ್ತು.
ಇನ್ನು ಮೂರನೇದಾಗಿ ಭೀಷ್ಮರು. ಇಚ್ಛಾ ಮರಣವನ್ನ ವರವಾಗಿ ಪಡೆದಿದ್ದ ಮಹಾನ್ ತಪಸ್ವಿ, ಗಂಗೆಯ ಪುತ್ರ, ಪಿತಾಮಹರು. ಅವರೊಡನೆ ಹೋರಾಡುವುದು ಅಸಾಧ್ಯದ ಮಾತಾಗಿತ್ತು. ಯುದ್ಧದ ಸಮಯದಲ್ಲಿ ಹೆಣ್ಣಿನ ಮೇಲೆ ಅಸ್ತ್ರವನ್ನ ಉಪಯೋಗಿಸಬಾರದು ಅನ್ನೋ ಯುದ್ಧ ನೀತಿಗೆ ಭೀಷ್ಮರು ಬದ್ಧರಾಗಿದ್ರು. ಇದೇ ಕಾರಣಕ್ಕೆ ಕೃಷ್ಣ ಅರ್ಜುನನನ್ನ ಶಿಖಂಡಿಯ ರೂಪದಲ್ಲಿ ರಣರಂಗಕ್ಕೆ ಕರ್ಕೊಂಡು ಬರ್ತಾನೆ. ಶಿಖಂಡಿಯ ರೂಪದಲ್ಲಿದ್ದ ಅರ್ಜುನನ ಮೇಲೆ ಭೀಷ್ಮರು ಅಸ್ತ್ರವನ್ನ ಉಪಯೋಗಿಸೋದಿಲ್ಲ. ಇದರ ಉಪಯೋಗ ಪಡೆದ ಅರ್ಜುನ ಬಾಣಗಳ ಮಳೆಯನ್ನೇ ಸುರಿಸಿಬಿಡ್ತಾನೆ. ಇದರ ಫಲಿತಾಂಶವೇ ಭೀಷ್ಮರು ಶರಶಯ್ಯದ ಮೇಲೆ ಮಲಗಬೇಕಾಗುತ್ತೆ. ಇನ್ನು ನಾಲ್ಕನೇದಾಗಿ ದುರ್ಯೋಧನನ ಸಾವು. ಅಹಂಕಾರವನ್ನೇ ನರನಾಡಿಗಳಲ್ಲಿ ಬೆರೆಸಿಕೊಂಡಿದ್ದ ದುರ್ಯೋಧನ ಬಾಲ್ಯದಲ್ಲಿ ತಾಯಿ ಗಾಂಧಾರಿ ಏಕಾಂತದಲ್ಲಿ ಪೂರ್ಣ ವಿವಸ್ತ್ರನಾಗಿ ದುರ್ಯೋಧನನಿಗೆ ಬರಲು ಹೇಳ್ತಾಳೆ. ಆಗ ಕೃಷ್ಣ, ಆಕೆ ನಿನ್ನ ತಾಯಿ, ಒಂದು ಹೆಣ್ಣು, ಆಕೆ ಎದುರು ಬೆತ್ತಲೆ ಇರುವ ಬದಲು ಸೊಂಟದ ಸುತ್ತ ಬಾಳೆ ಎಲೆಯೊಂದನ್ನು ಸುತ್ತಿಕೊಂಡು ಹೋಗುವಂತ ಸಲಹೆ ನೀಡ್ತಾನೆ. ಇದನ್ನರಿಯದ ಗಾಂಧಾರಿ ಏಕಾಂತದಲ್ಲಿ ತನ್ನ ಕಣ್ಣಿಗೆ ಕಟ್ಟಿದ್ದ ಬಟ್ಟೆಯನ್ನ ಬಿಸ್ತಾಳೆ. ಗಾಂಧಾರಿಯ ಕಣ್ಣುಗಳಿಂದ ಹೊರಟ ತೇಜಸ್ಸು ದುರ್ಯೋಧನನ ಶರೀರವನ್ನ ವಜ್ರದಷ್ಟು ಕಠಿಣವಾಗಿಸುತ್ತೆ. ಆದರೆ ಬಾಳೆ ಎಲೆಯ ಕಾರಣ ಸೊಂಟದ ಕೆಳಗಡೆ ಇರುವ ತೊಡೆಯ ಭಾಗ ಹಾಗೇ ಉಳಿಯುತ್ತದೆ. ಇದನ್ನೇ ಅಸ್ತ್ರವಾಗಿ ಬಳಸಿಕೊಂಡ ಶ್ರೀಕೃಷ್ಣ ಮುಂದೆ ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನ ತೊಡೆ ಮುರಿಯುವಂತೆ ಕಡ್ಡಿಯೊಂದನ್ನ ಸೀಳಿ ಭೀಮನಿಗೆ ಸಲಹೆ ನೀಡ್ತಾನೆ. ಇದನ್ನು ಅರಿತ ಭೀಮ ತನ್ನ ಗದೆಯಿಂದ ನೇರವಾಗಿ ದುರ್ಯೋಧನನ ಸೊಂಟಕ್ಕೆ ಗದಪ್ರಹಾರ ಮಾಡ್ತಾನೆ. ಅಲ್ಲಿಗೆ ದುರ್ಯೋಧನನ ಅಂತ್ಯವಾಯಿತು. ಹೀಗೆ ಅನೇಕ ಪ್ರಸಂಗಗಳಲ್ಲಿ ಕೃಷ್ಣ ತನ್ನ ಚಾಣಾಕ್ಷ ನೀತಿಯನ್ನ ತೋರಿಸಿದ್ದಾನೆ. ಇದರ ಅರ್ಥ, ನಾವು ಎಷ್ಟೇ ಅಧಿಕಾರವಂತರಾದರೆ, ಶ್ರೀಮಂತರಾದರೆ, ವಿದ್ಯಾವಂತರಾದರೆ ನಾವು ಅಧರ್ಮದ ವಿರುದ್ಧ ನಡೆದಾಗ ನಮಗೆ ಸಾವು ಖಚಿತ ಅನ್ನೋದನ್ನ ತೋರಿಸಿದ್ದಾನೆ. ಗೆಳೆಯರೆ, ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.